ರಾಜ್ಯ ರಸ್ತೆ ಸಾರಿಗೆ ನಿಗಮದ ಜಿಲ್ಲಾ ನಿವೃತ್ತ ನೌಕರರ ಕ್ಷೇಮಾಭಿವೃದ್ಧಿ ಟ್ರಸ್ಟ್ನಿಂದ ಪ್ರಥಮ ವಾರ್ಷಿಕೋತ್ಸವವನ್ನು ಚಿಕ್ಕಬಳ್ಳಾಪುರ ನಗರದ ಅಂಬೇಡ್ಕರ್ ಭವನದಲ್ಲಿ ಅದ್ದೂರಿಯಾಗಿ ಇಂದು ಆಚರಿಸಲಾಯಿತು. ನಿವೃತ್ತ ನೌಕರರ ನ್ಯಾಯಯುತ ಪಿಂಚಣಿ ಒದಗಿಸಿಕೊಡಬೇಕು. ನಿವೃತ್ತ ನೌಕರರು ನಿರಂತರವಾಗಿ ದೇಶದಲ್ಲಿ ಹಲವು ಹೋರಾಟಗಳು, ಸಂಘಟನೆಗಳು ನಡೆಸಿದರೂ ಯಾವುದೇ ಫಲ ಸಿಗಲಿಲ್ಲ ಎಂದು ಅಸಮಾಧಾನ ಹೊರಹಾಕಿದರು. ನ್ಯಾಯ ಸಿಗುವವರೆಗೂ ನಿರಂತರವಾಗಿ ಹೋರಾಟ ನಡೆಸಲಾಗುವುದು. ಕಳೆದ ಎಂಟು ವರ್ಷಗಳಿಂದ ವಾರ್ಷಿಕ ಸಭೆ ನಡೆಸಲಾಗುತ್ತಿದೆ. ಬೆಂಗಳೂರಿನ ಲಾಲ್ಬಾಗ್ ಪಿಎಂ ಕಚೇರಿ ಬಳಿ ಪ್ರತಿಭಟನೆ ನಡೆಸಲಾಗುತ್ತದೆ. ಈ ಪ್ರತಿಭಟನೆಗೆ ರಾಜ್ಯದ ಎಲ್ಲಾ ಭಾಗದ ನಿವೃತ್ತ ಅಧಿಕಾರಿಗಳು ಭಾಗವಹಿಸಲಿದ್ದಾರೆ. ಸರ್ಕಾರಕ್ಕೆ ನಿವೃತ್ತ ನೌಕರರ ಕಷ್ಟಗಳು ಗಮನಕ್ಕೆ ಬರಲಿ ಎಂದು ಹೋರಾಟ ನಡೆಸಲಾಗುತ್ತದೆ. ಕೆಎಸ್ಆರ್ಟಿಸಿ ನಿವೃತ್ತ ನೌಕರರಿಗೆ ಕನಿಷ್ಠ ಪಿಂಚಣಿ ಒದಗಿಸಬೇಕು. ಈ ಸರ್ಕಾರ ನಿವೃತ್ತ ನೌಕರರ ಕುಂದು ಕೊರತೆ ಆಲಿಸಿ ಪರಿಹಾರ ನೀಡಬೇಕೆಂದು ಮನವಿ ಮಾಡಿದರು.
ಪ್ರಥಮ ಪ್ರಪ್ರಥಮವಾಗಿ ಹೇಳ್ಬೇಕು ಅಂತಂದ್ರೆ, ನಮ್ಮ ಗುರಿ ನಿವೃತ್ತ ನೌಕರರಿಗೆ ನ್ಯಾಯಸಮ್ಮತವಾದ ಪಿಂಚಣಿನ ದೊರಕಿಸಿಕೊಡ್ಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಹೋರಾಟವನ್ನ ಪ್ರಾರಂಭ ಮಾಡಿ ಸುಮಾರು ಏಳೆಂಟು ವರ್ಷಗಳಾಗಿದೆ. ಏಳೆಂಟು ವರ್ಷಗಳಿಂದ ನಿರಂತರವಾಗಿ ವಿವಿಧ ಹೋರಾಟಗಳನ್ನ ಮಾಡಿ ದೇಶದಲ್ಲಿ ನಿವೃತ್ತರ ಒಂದು ಭಾವನೆಯನ್ನ ಇಷ್ಟು ವರ್ಷಗಳ ಕಾಲ ಪ್ರಸ್ತುತಪಡಿಸಿದ್ದರೂ ಕೂಡ ನಮಗೆ ಇನ್ನೂ ಅದರ ಪ್ರತಿಫಲ ಸಿಕ್ಕಿಲ್ಲ. ಸ್ನೇಹಿತರೆ, ಹೇಳ್ಬೇಕು ಅಂತ ಅಂದ್ರೆ ಈ ಹೋರಾಟ ಸತತವಾಗಿ ನಡೆಯುತ್ತೆ. ಯಾವುದೇ ಕಾರಣದಿಂದಲೂ ನಾವು ನಮ್ಮ ಹೋರಾಟವನ್ನು ನಿಲ್ಲಿಸಲ್ಲ. ಯಾಕೆ ಅಂತ ಅಂದ್ರೆ ತಾವೆಲ್ಲ ನೋಡಿದ್ದೀರಾ, ಕಳೆದ ಏಳೆಂಟು ವರ್ಷಗಳಿಂದ ನಾವು ಮಾಸಿಕ ಸಭೆಯನ್ನ ಲಾಲ್ಬಾಗ್ ಆವರಣದಲ್ಲಿ ಮಾಡ್ತಾ ಇದ್ದೇವೆ. ಕಳೆದ ಎರಡು ವರ್ಷಗಳಿಂದ ಪ್ರತಿಭಟನಾ ಸಭೆಯನ್ನ ಪಿ ಎಫ್ ಕಚೇರಿ ಬೆಂಗಳೂರಿನಲ್ಲಿ ನಡೆಸ್ತಾ ಇದ್ದೇವೆ. ಈ ಪ್ರತಿಭಟನಾ ಸಭೆಗೆ ರಾಜ್ಯದ ಎಲ್ಲ ಭಾಗಗಳಿಂದ ನಿವೃತ್ತ ನೌಕರರು ಭಾಗವಹಿಸ್ತಾ ಇದ್ದಾರೆ. ಭಾಗವಹಿಸಿ ನಮ್ಮ ಪ್ರತಿಭಟನಾ ಸಂದೇಶವನ್ನ ಇಡೀ ದೇಶಕ್ಕೆ ಮುಟ್ಟಿಸ್ತಾ ಇದ್ದೀವಿ. ಎಲ್ಲ ಮಾಧ್ಯಮಗಳಲ್ಲಿ, ಎಲ್ಲ ಪತ್ರಿಕೆಗಳಲ್ಲೂ ಕೂಡ ಪ್ರಚಾರ ಆಗ್ತಾ ಇದೆ. ಇಷ್ಟು ಹೋರಾಟ ಮಾಡಿ ಕೇಂದ್ರ ಸರ್ಕಾರಕ್ಕೆ ಒಂದು ಸ್ಪಷ್ಟ ಸಂದೇಶವನ್ನ ನಾವು ನೀಡಿದ್ರೂ ಕೂಡ ಇವತ್ತಿನವರೆಗೂ ಯಾವುದೇ ಪ್ರಗತಿಯಾಗಿಲ್ಲ. ಸ್ನೇಹಿತರೆ, ಹೇಳ್ಬೇಕು ಅಂತ ಅಂದ್ರೆ ರಾ ಏನು ಸರ್ಕಾರ ಇದೆ, ಇದೊಂದು ನಿರ್ಲಿಪ್ತ ಸರ್ಕಾರ. ಈ ಸರ್ಕಾರ ಕೇವಲ ಅಧಿಕಾರಕ್ಕಾಗಿ ಅವ್ರು ನಡೆಸ್ತಾ ಇದ್ದಾರೆ ಹೊರತು ನಿವೃತ್ತರ ಭಾವನೆ ಏನು ಅಂತಕ್ಕಂಥದ್ದನ್ನ ಇವತ್ತಿನವರೆಗೂ ಕೂಡ ಅರ್ಥ ಮಾಡ್ಕೊಂಡಿಲ್ಲ. ಸ್ನೇಹಿತರೆ, ನಿನ್ನೆ ಶ್ರೀ ಮನ್ಸುಖ್ ಮಾಂಡವೀಯ ಅವರು ಒಂದು ಸಂದೇಶವನ್ನ ನೀಡಿದ್ದಾರೆ ಪಿ ಎಫ್ ಅಧಿಕಾರಿಗಳಿಗೆ. ದೇಶಾದ್ಯಂತ ಇರತಕ್ಕಂಥ ಎಲ್ಲ ಪಿ ಎಫ್ ಅಧಿಕಾರಿಗಳು ನಮ್ಮಿಂದ ಸೂಚನೆ ಬರುವವರೆಗೂ ಯಾವುದೇ ಹೈಯರ್ ಪೆನ್ಷನ್ ಬಗ್ಗೆ ಯಾವುದೇ ರೀತಿಯಾದ ಒಂದು ಪ್ರಗತಿ ಮಾಡಬಾರ್ದು. ಏನು ರೆಕಾರ್ಡ್ಸ್ ಏನಿದೆ, ಈ ವಸ್ತುಸ್ಥಿತಿ ಏನಿದೆ ಈಗ ಅದನ್ನು ಹಾಗೆ ಇಡಿ. ನಮ್ಮಿಂದ ಸಂದೇಶ ಬಂದ ನಂತರ ನಾವು ನೀವು ನೀವು ಮುಂದಿನ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ನಿನ್ನೆಯ ಒಂದು ಮಾಧ್ಯಮ ಪ್ರಕಟಣೆಯನ್ನು ಹೊರಡಿಸಿದ್ದಾರೆ. ಅದು ನಮಗೆ ತಲುಪಿದೆ. ಇದು ಗೊತ್ತಾದ ಕೂಡಲೇ ಶ್ರೀ ಅಶೋಕ್ ರಾವುತ್ ರವರು ತಮ್ಮ ಎರಡನೇ ಸುತ್ತಿನ ಹೋರಾಟವನ್ನು ಪ್ರಾರಂಭ ಮಾಡಿದ್ದಾರೆ. ಯಾಕೆ ಅಂತ ಅಂದ್ರೆ ಮಾನ್ಯ ಮನ್ಸುಖ್ ಮಾಂಡವೀಯ ಅವರು ಕಳೆದ ತಿಂಗಳು ಒಂದು ಪತ್ರಿಕಾ ಪ್ರಕಟಣೆಯನ್ನು ಹೊರಡಿಸಿ ಏನ್ ಹೇಳಿದ್ರು, ನಿಮ್ಮ ಎಲ್ಲ ಬೇಡಿಕೆಗಳನ್ನು ನಾವು ಈಡೇರಿಸ್ತೀವಿ, ಕನಿಷ್ಠ ಪಿಂಚಣಿ ಮತ್ತೆ ಹೆಚ್ಚುವರಿ ಪಿಂಚಣಿ ಇವೆರಡನ್ನು ಈಡೇರಿಸ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ ಈಗ ಮಾತಿಗೆ ತಪ್ಪಿದ್ದಾರೆ.
ಇನ್ನು ಈ ಸಂದರ್ಭದಲ್ಲಿ ರಾಜ್ಯ ರಸ್ತೆ ಸಾರಿಗೆ ನಿಗಮದ ಜಿಲ್ಲಾ ನಿವೃತ್ತ ನೌಕರರ ಕ್ಷೇಮಾಭಿವೃದ್ಧಿ ಟ್ರಸ್ಟ್ ಮತ್ತು ಕಾರ್ಯಕಾರಿ ಮಂಡಳಿ ಅಧ್ಯಕ್ಷ ಎನ್ ಬ್ರಹ್ಮಚಾರಿ, ಉಪಾಧ್ಯಕ್ಷ ಬಿ ಸೊಣ್ಣಪ್ಪ, ಪ್ರಧಾನ ಕಾರ್ಯದರ್ಶಿ ಶ್ರೀನಿವಾಸ್ ನಾಯ್ಡು, ನಂಜುಂಡೇಗೌಡ, ಮೇಲೂರು ಅಮರ್ ಮತ್ತಿತರರು ಹಾಜರಿದ್ದರು. Nandakumar, C T V news, Chikkaballapur.